ಸೊ ಹೇಗಿರುತ್ತೆ ಸರ್ ಮುಂಬರುವ ದಿನಗಳಲ್ಲಿ?
ಹೌದು, ಗೆಜೆಟ್ ನೋಟಿಫಿಕೇಶನ್ ಕೂಡ ಆಯಿತು. ಒಂದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ಮಹದಾಸೆ ಆಗೋದು ಆಗ್ಬೇಕು, ಆಗೋದು ಒಳ್ಳೇದಾಗಲಿ. ಬಟ್ ಏನಂದ್ರೆ ಎಷ್ಟು ಮಟ್ಟಿಗೆ ಇದಾಗುತ್ತೆ ಅನ್ನೋದು. ಫಾರ್ ಎಕ್ಸಾಂಪಲ್, ಅವ್ರದ್ದೊಂದು ವಿಷನ್ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಅಂತಂದ್ರೆ ವಿಶಾಲವಾದ ಸಾಕಷ್ಟು ಬೆಂಗಳೂರು ಬೆಳೆದ್ಬಿಟ್ಟಿದೆ. ಬಿ ಬಿ ಎಂ ಪಿ ಆಚೆ ಔಟ್ಸ್ಕರ್ಟ್ಸ್ ಎಲ್ಲ ವಿಪರೀತ ಬೆಳೆದಿದೆ. ಅದನ್ನೆಲ್ಲ ಒಗ್ಗೂಡಿಸಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನೋದು ಮಹದಾಸೆ ನಮ್ಮ ಡಿ ಕೆ ಅವರಿಗೆ. ಈ ಸದ್ಯದ ಪರಿಸ್ಥಿತಿಲಿ ಪ್ರಾ ಪ್ರಾಬಬಲಿ ಹಣದ ಅಭಾವನ ಮತ್ತೊಂದು. ನಾವು G B A limited to only B B M P ಲಿಮಿಟ್ಸೇ. ಈಗ ಏನಿತ್ತು ನೂರ ತೊಂಬತ್ತೆಂಟು ವಾರ್ಡು, ಅದೇ ಹಂಚಿಕೆಯಾಗಿ ಚಿಕ್ಕ ಚಿಕ್ಕ ವಾರ್ಡ್ಗಳಾಗುತ್ತೆ. ಒಂದು ನಾನ್ನೂರೈವತ್ತು ವಾರ್ಡ್ಗಳಾಗಿ ಐದು ಕಾರ್ಪೊರೇಷನ್ಗಳಾಗುತ್ತೆ. ಅವ್ರದ್ದೊಂದು ಮಹದಾಸೆ ಈಡೇರಲಿ. ಐದು ಕಾರ್ಪೊರೇಷನ್ ಮಾಡೋ ಉದ್ದೇಶ ಇಷ್ಟನೇ, ಜನಕ್ಕೆ ಸವಲತ್ತುಗಳು ಚೆನ್ನಾಗಿ ಕೊಡಬೇಕು. ಒಂದು ನಗರ ಅಂದ್ರೆ ಎಷ್ಟು ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಸೌಲಭ್ಯಗಳು ಸವಲತ್ತುಗಳನ್ನ ಕೊಡಬೇಕು ಅನ್ನೋದೇ ಮಹದುದ್ದೇಶ ನಮ್ಮ ಸರ್ಕಾರದ್ದು. ಆ ದಿಕ್ಕಿನಲ್ಲಿ ಒಳ್ಳೇದಾಗ್ಲಿ. ಐದು ಕಾರ್ಪೊರೇಷನ್ಗಳು ಇನ್ನೇನು ರಚನೆ ಆಗ್ತವೆ. ಹಾಗೆ ಚಿಕ್ಕ ಚಿಕ್ಕ ವಾರ್ಡ್ಗಳಾದ್ರೂ ಚಿಂತೆ ಇಲ್ಲ, ಆಡಳಿತ ಸುಗಮವಾಗಿ ನಡೀಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ರಾಜಾಜಿನಗರ, ಮಲ್ಲೇಶ್ವರಂ ಎಲ್ಲ ದಕ್ಷಿಣ, ಬೆಂಗಳೂರು ದಕ್ಷಿಣಕ್ಕೆಲ್ಲ ಬರುತ್ತೆ ದಕ್ಷಿಣ.
ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಇಲ್ಲ, ಮಲ್ಲೇಶ್ವರಂ ಎಲ್ಲ ಬೆಂಗಳೂರು ವೆಸ್ಟ್. ನಮ್ಮ ರಾಜಾಜಿನಗರ, ಮಲ್ಲೇಶ್ವರಂ, ಮಹಾಲಕ್ಷ್ಮಿ ಲೇಔಟ್ ಎಲ್ಲ ಸುಮಾರು ಅರವತ್ತ ನಾಲ್ಕು ವಾರ್ಡ್ಗಳು ಏನಿದಾವೆ ಅದು ಅದು ಮತ್ತೆ ಫರ್ದರ್ ಸ್ಪ್ಲಿಟ್ ಆಗುತ್ತೆ, ಡಿಲಿಮಿಟೇಷನ್ ಪ್ರೋಸೆಸ್ಸು ಆಗುತ್ತೆ. ಅದಾಗಿ ಚಿಕ್ಕ ಚಿಕ್ಕ ವಾರ್ಡ್ಗಳಾಗ್ತದೆ ಸುಮಾರು.
ಅಂದ್ರೆ ಇವಾಗ ನೆಕ್ಸ್ಟ್ ಬರುವಂತ ಬಿ ಬಿ ಎಂ ಪಿ ಚುನಾವಣೆಗೆ ವೋಟರ್ I D ಅಲ್ಲಿ ಏನಾದ್ರು ಅದು ಒಂದು ದಕ್ಷಿಣ ಬೆಂಗಳೂರು ಉತ್ತರ ಆ ತರ ಏನಾದ್ರು ಬೈಫರ್ಕೇಶನ್ ಮಾಡೋ ತರ ಒಂದು ಬರುತ್ತಾ?
ಇಲ್ಲ, ಆ ಥರ ಏನಿಲ್ಲ.
ಯಾಕಂದ್ರೆ
ಆ ಲಿಮಿಟ್ಟು ಆ ಲಿಮಿಟಲ್ಲಿ ಏನಿದು ಓಟ್ ಎಲ್ಲ ಎಲೆಕ್ಷನ್ ಆದಾಗ ಒಂದೇ. ಬಟ್ ಈಗ ಏನಂದ್ರೆ ಒಂದು ಆ ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿರೋದು I think ಒಳ್ಳೇದೇ ಅಂತ ಕಾಣ್ತೀವಿ.
ಅಂದ್ರೆ ಸರ್ ಬೆಂಗಳೂರಿಗೆ ಈಗ ಒಂದು ಗೊಂದಲ ಇದೆ. ಸೊ ಇವಾಗ ಡಿವೈಡ್ ಆಗ್ಬಿಟ್ಟು ಐದು ವಿಂಗಡಣೆ ಮಾಡಿದ್ರು. ಸೊ ಪ್ರೋಸೆಸ್ ಎಲ್ಲ ನೆಕ್ಸ್ಟ್ ಯಾವ ತರ ಇರುತ್ತೆ, ಮತ್ತೆ ಅವ್ರಿಗೆ ಸಿಗ್ಬೇಕನ್ನೋ ಒಂದು ಸವಲತ್ತುಗಳು ಈ ತರ ಇದೆ. ಇವಾಗ ಒಂದು ಸಪರೇಟ್ ಇವಾಗ ಬೆಂಗಳೂರು ಉತ್ತರ ಅಂತ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟ ಒಂದು ಕಾನ್ಸ್ಟಿಟ್ಯೂನ್ಸೀಸ್ ಯಾವ್ದು ಬರುತ್ತೆ, ವಾರ್ಡ್ಗಳು ಯಾವ್ದು ಬರುತ್ತೋ ಆ ಲಿಮಿಟ್ಸ್ ಅಲ್ಲಿ ಸಪರೇಟ್ ಒಂದು ಗೋಪುರ ರಚನೆ ಮಾಡ್ತಾರೆ. ಮತ್ತೆ ಅದಕ್ಕೆ ಸಪರೇಟ್ ಆಗಿ ಒಂದು ಅಡ್ಮಿನಿಸ್ಟ್ರೇಷನ್, ಮತ್ತೆ ಅಲ್ಲಿ ಬರುವಂತ ಟ್ಯಾಕ್ಸ್ ಕಲೆಕ್ಷನ್ ಆಗೋದು ಅಷ್ಟು ಜನಕ್ಕೆ ಮಾಡ್ಬೇಕು ಅನ್ನೋ ಒಂದು ಒಂದು ಅಭಿಪ್ರಾಯ.
ಇಲ್ಲ ಇಲ್ಲ ನೀವು ಆ
ಮತ್ತೆ ಒಂದು
ಆ ಗೊಂದಲವೇ ಇರೋದಿಲ್ಲ. ಯಾಕೆಂತಂದ್ರೆ ಈಗ ದೊಡ್ಡ ಬಿ ಬಿ ಎಂ ಪಿ ಇದೆ, ಈಗ ಐದು ಕಾರ್ಪೊರೇಷನ್ ಆಗ್ತದೆ. ಆ ಡಿಲಿಮಿಟೇಷನ್ ಪ್ರೋಸೆಸ್ ಆಗುತ್ತೆ. ಆಯಾ ಪರ್ಟಿಕ್ಯುಲರ್ ಏರಿಯಾ ಎಷ್ಟು ವಾರ್ಡ್ ಬರುತ್ತೆ, ಎಷ್ಟು ಜನಸಂಖ್ಯೆ, ಎಷ್ಟು ವೋಟರ್ಸು, ಪ್ರತಿಯೊಂದು ವಿಂಗಡಣೆ ಆಗ್ತದೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಗೊಂದಲ ಪ್ರಶ್ನೆನೇ ಇಲ್ಲ. ಓನ್ಲಿ ಥಿಂಗ್ is ಈಗ ಅಡ್ಮಿನಿಸ್ಟ್ರೇಷನ್ ಒಂದು ಕಾರ್ಪೊರೇಷನ್ ಒಂದು ಸ್ಥಳದಲ್ಲಿ ಒಂದು ಹೆಡ್ ಆಫೀಸ್ ಇರಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಬೆಂಗಳೂರು ವೆಸ್ಟ್ಗೆ ಈಗ ಅಲ್ಲಿ ರಾಜರಾಜೇಶ್ವರಿ ನಗರ ಎಲ್ಲ ಐಡೆಂಟಿಫೈ ಮಾಡಿದ್ದಾರೆ. ಅದೆಲ್ಲ ಪ್ರೋಸೆಸ್ ಆಗ್ತದೆ, ಅದೇನಿಲ್ಲ.
ಹೆಂಗೆ ಸರ್ ಮುಂದೆ ಮುಂಬರುವ ದಿನಗಳಲ್ಲಿ ಯಾವ ತರ ಇರುತ್ತೆ ಸರ್? ಒಂದು ಅಡ್ಮಿನಿಸ್ಟ್ರೇಷನ್ ವೈಸ್ ಆಗಿರ್ಲಿ, ಇಲ್ಲಾಂದ್ರೆ ಜನಗಳಿಗೆ ಒಂದು, ಯಾಕಂದ್ರೆ ಅವ್ರಿಗೊಂದು ಸೌಕರ್ಯ ಇಲ್ಲಾಂದ್ರೆ ಏನಾದ್ರು ಒಂದು ಸೌಲಭ್ಯ ಕೊಡ್ಬೇಕಂದ್ರೆ.
ಸದ್ಯಕ್ಕೆ ತೊಂದರೆ ಇಲ್ಲ. ಯಾಕೆಂತಂದ್ರೆ ಈಗ ಏನ್ B B M P limits ಇದೆ ಅಷ್ಟ್ರೊಳಗಡೆನೆ ಈಗ ಮಾಡ್ತಾ ಇದ್ದಾರೆ ಐದು ಐದು ಕಾರ್ಪೊರೇಷನ್. ಮುಂದೆ ಜಿ ಬಿ ಎ ಇವ್ರದ್ದು ಏನು ಒಂದು ವಿಷನ್ ಇದೆ, almost B D A limits ಹೊಟ್ಟೋಗ್ತದೆ ದೊಡ್ಡದು. ಫಾರ್ ಎಕ್ಸಾಂಪಲ್ ತಾವರೆಕೆರೆ ನಮ್ಮೂರು, ಅಲ್ಲಿವರೆಗೂ ಹೊರಟೋಗ್ತದೆ B B M P.
Okay.
So ಅಲ್ಲಿಗೆ ಹೋದಾಗ ಅಲ್ಲಿ ಸವಲತ್ತು ಕೊಡ್ಬೇಕಾದ್ರೆ ಸಾಕಷ್ಟು ಸಂಪನ್ಮೂಲಗಳು ಬೇಕಾಗುತ್ತೆ. ಅದನ್ನು ಮುಂದೆ ಯೋಚನೆ ಮಾಡೋಣ, ಈ ಸದ್ಯಕ್ಕೆ ಇಷ್ಟಕ್ಕೆ ಲಿಮಿಟ್ ಇಟ್ಕೊಳ್ಳೋಣ ಅಂತ ನಮ್ಮ ಸರ್ಕಾರ ಯೋಚನೆ ಮಾಡ್ತಾರೆ.
ನಿಮ್ಮ ಒಂದು ವಾರ್ಡ್ ಅಲ್ಲಿ ಈ ತರ ಇದು ಆಗಿರೋದೆಲ್ಲ ಯಾವ ತರ ರೆಸ್ಪಾನ್ಸ್ ಇದೆ?
ಬಹುತೇಕ ಫೀಡ್ಬ್ಯಾಕ್ ಇನ್ನೂ ಜನಗಳು ಅಷ್ಟಾಗಿ ಅವ್ರ ತಲೆಗೆ ಹೋಗಿಲ್ಲ. ಇನ್ನೂ ಹೇಳ್ಬೇಕು ಅಂದ್ರೆ ಬರೀ ಪೇಪರ್ ಮೇಲೆ ಕೂತಿದೆ ಏನು ಎತ್ತ ಅಂತ. ಡಿಲಿಮಿಟೇಷನ್ ಪ್ರೋಸೆಸ್ ಆಗಿ ವಾರ್ಡ್ ವಿಂಗಡಣೆ ಆದಾಗ ಸ್ವಲ್ಪ ಅವಾಗ ಅಬ್ಜೆಕ್ಷನ್ಸು, ಕಮಿಷನ್ಸು, ಒಮಿಷನ್ಸು ಶುರುವಾಗ್ತದೆ. ಆಕ್ಚುಲಿ ಇವಾಗ ಶುರುವಾಗಿ ಇಪ್ಪತ್ತ ಮೂರನೇ ತಾರೀಕಿಗೆ ರಿಪೋರ್ಟ್ ಕೊಡಬೇಕು delimitation process.
So ಸಣ್ಣದಾಗೋದು confusion.
So B B M B B M P ಅನ್ನೋದು ಈಗ ಹಳೇದಾಗೋಯ್ತು. ಏನು ನಮ್ಮ ಮಹಾನಗರ ಪಾಲಿಕೆ ಇವಾಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತಾನೆ ಮಾಡಿದ್ದಾರೆ. ಸೊ ಈ ಜಿ ಬಿ ಎ ಲಿಮಿಟಲ್ಲಿ ಗೌರ್ಮೆಂಟ್ ಏನು ಅವ್ರದ್ದು ಒಂದು ಆಸೆ ಇದೆ, ಗೌರ್ಮೆಂಟ್ ಆಸೆ, ನೀಟಾಗಿ ಡಿಸೆಂಟ್ರಲೈಸ್ಡ್ ವೇನಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಸವಲತ್ತುಗಳು ಕೊಡಬೇಕು ಅನ್ನೋ ಒಂದು ಮಹದಾಸೆ ಏನಿದೆ ಅದು ಈಡೇರಲಿ ಅಂತ ನಾನು ಅದ್ರ ಹೇಳಲಿಕ್ಕೆ ಬಯಸ್ತೇನೆ.